ಅಧಿಕಾರಿಗಳ ಮಟ್ಟದಲ್ಲಿ ಸಭೆ ಮಾಡ್ತೀವಿ. ಸೊ ಈಗಾಗಲೇ ಅದಕ್ಕೆ ಸುಮಾರು ಎಷ್ಟು ಆರು ಕೋಟಿ ಅಥವಾ ಐದು ಕೋಟಿ, ನಲ್ವತ್ತು ಕೋಟಿಯಲ್ಲಿ ಮಿಕ್ಕಿದ್ದು ಮೂವತ್ತೈದು ಡೆವಲಪ್ಮೆಂಟ್ಗೆ, ಐದು ಕೋಟಿ ಉತ್ಸವಕ್ಕೆ ಮೊನ್ನೆ ರಿಸರ್ವ್ ಮಾಡಿದ್ದಾರೆ ದುಡ್ಡು. ಸೊ ಇನ್ನೇನಿದ್ರು ಮುಂದಿನ ತಯಾರಿ ಮಾಡ್ಬೇಕಷ್ಟೇ ಅವ್ರು.
ಸರ್, ಈ ಸಲ ಕಲಾವಿದರನ್ನೆಲ್ಲ ಬೇರೆ ಬೇರೆ ಕರೆಸ್ತಾರೆ, ಪ್ರತಿ ಸಲ ಅದೇ ಕಿಚಡಿ ಅದೇ ಕಲಾವಿದರು.
ಹೇಳಿದ್ರೆ ಬೇರೆ ಬೇರೆ ಹೊರಗಿನವ್ರು ಕೂಡ ಕರೆಸ್ತೀವಿ, ಹೊರಗಿನ ಔಟ್ಸೈಡ್ ಕರ್ನಾಟಕ ಮತ್ತು ಇನ್ಸೈಡ್ ಕರ್ನಾಟಕ ಕೂಡ ಕರೆಸ್ತೀವಿ. ನೀವು ಹೇಳ್ದಂಗೆ
ಸ್ವಲ್ಪ ಈ ಸರಿ ಹಂಪಿ ಮಾದರಿಯಲ್ಲಿ
ಸಾಂಸ್ಕೃತಿಕ ಕಾರ್ಯಕ್ರಮ ಹೆಚ್ಚು ಒತ್ತು ಕೊಡಲಿಕ್ಕೆ ಹೇಳಿದ್ವಿ, ಸ್ಪೋರ್ಟ್ಸಿಗೆ ಅದನ್ನು ಜಾಸ್ತಿ ಅಟ್ರಾಕ್ಟ್ ಮಾಡ್ಲಿಕ್ಕೆ ಹೇಳಿದ್ರು.
ಇಲ್ಲ, ಇಬ್ಬರು ಪವರ್ಫುಲ್ ಮಿನಿಸ್ಟರ್ ಅದ್ರಿ, ಪವರ್ಫುಲ್ ಆಗಿ ಆಗ್ಲಿ ಅನ್ನೋದು ಬೆಳಗಾವಿ ಭಾಗದ ಜನರು ಒತ್ತಾಯ.
ಮಾಡಿ.
ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀರಿ.
ಈಗ ಹೋಳಿಗೆ ತಿನ್ಸಿ ಅಜ್ಜಿ ಹೇಳಿದ್ರೆ ಇಬ್ಬರಿಗೂ ಒಳ್ಳೆಯ ಭವಿಷ್ಯ ಐತೆ ಅಂತ ಹೇಳಿ ಮುಂದಿನ ದಿವಸ.
ಅವರು ಬೆಳಿಲಿ ಇವರು ಬೆಳಿಲಿ ಅಂತ ಹೇಳಿ ಹೇಳ್ಕೊತ ಹೋದ್ರು.
ನಿನ್ನೆ ನಿನ್ನೆ ಸಿದ್ದರಾಮಯ್ಯನವ್ರಿಗೆ ಒಳ್ಳೇದಾಗ್ಲಿ ಅಂತ ಹೇಳಿದ್ರು, ಇವತ್ತು ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ.
ಏನು ಕುಡಿ ನೀವೆಲ್ಲ ಕುಡಿಯ
ಸರ್, ಈಗ ಬೆಳಗಾವಿ ಜಿಲ್ಲಾ ವಿಭಜನೆ ಬಗ್ಗೆ ಸಿ ಎಂ ಜೊತೆ ಹೇಳಿದಾಗ ಈ ಶಾಸಕರ ಜೊತೆ ನಾವು ಚರ್ಚೆ ಮಾಡ್ತೇವೆ ಅಂತ ಹೇಳಿ ಸರ್, ಏನಾದ್ರು ಒಂದು ನಿಯೋಗ ತಗೊಂಡು ಹೋಗುದು
ಇಲ್ಲ, ಇದೇ ಆದದ್ದೇ ಪ್ರಪೋಸಲು ಡೇ ಒನ್ನಿಂದನೂ ಎಲ್ಲರೂ ಅದಕ್ಕೆ ಸಹಮತ ಇದೆ, ಇಲ್ಲ ಅಂತಿಲ್ಲ. ಆದರೆ ಅದಕ್ಕೆ ಬರಬೇಕಲ್ಲ, ಅದು ಕೂಡಿ ಟೈಮ್ ಬರಬೇಕು. ಸೊ ಸಾಧಕ ಬಾಧಕ ಚರ್ಚೆ ಮಾಡಿ ಮಾಡ್ಲಿಕ್ಕೆ ಎಲ್ಲರೂ ಆಸಕ್ತರಿದ್ದಾರೆ, ಅದ್ರ ಬಗ್ಗೆ ಚರ್ಚೆ ಮಾಡಬೇಕಾಗಿದೆ, ಮಾಡ್ತೀವಿ.
ಅಲ್ಲ, ಒಂದು ನಿಯೋಗದ ರೀತಿ ಏನಾದ್ರು ಹೋಗುವಂತ
ತಮ್ಮ ನೇತೃತ್ವದ ಸಭೆ ಏನಾದ್ರು ಆಗುತ್ತೆ ಸರ್?
ನಿಯೋಗ ಏನಿಲ್ಲ, ನಿಯೋಗ ಹೋಗುವಂಥದ್ದಿಲ್ಲ. ಆಲ್ರೆಡಿ ಎರಡು ಮೂರು ಆಯೋಗ ವರದಿ ಕೊಟ್ಟವ ಮಾಡ್ಬೇಕಂತ. ಮತ್ತು ಹಿಂದೆ ಸಾರಿ ಕೂಡ ಮಾಡಿ ವಿಡ್ರಾ ಮಾಡಿದ್ದಾರೆ. ಇದು ಜಿ ಎಚ್ ಪಟೇಲ್ರ ಕಾಲಿನಲ್ಲಿ ಆದೇಶ ಆಗಿ ವಿಡ್ರಾ ಆಗಿದೆ.
ಗೋಕಾಕ್ ಮತ್ತು ಚಿಕ್ಕೋಡಿ
ಗೋಕಾಕ್ ಚಿಕ್ಕೋಡಿ ಎರಡೂ ಆದೇಶ ಮಾಡಿದರು. ಈಗ ಅದನ್ನೇ ಮತ್ತೆ ಯಥಾಸ್ಥಿತಿ ಜಾರಿ ಮಾಡಬೇಕಷ್ಟೇ, ಈಗ ಸಿಂಪಲ್ ಆಗಿ. ಆವಾಗೂ ವಿಡ್ರಾ ಆಯಿತು, ಆಗಬಾರ್ದಿತ್ತು, ಆಯಿತು. ಸುಮಾರು ಎಷ್ಟೀಗ ಇಪ್ಪತ್ತು ವರ್ಷ ಆಯಿತು ವೇಟ್ ಮಾಡ್ತಾಯಿದ್ದೀವಿ. ಆಗಿದ್ದರೆ ಹಾಗೆ ಹೋಗ್ತಿತ್ತು, ವೇಟ್ ಮಾಡ್ತೀವಿ ನೋಡೋಣ. ಆದರೂ ಕೂಡ ಗಮನಕ್ಕೆ ತಂದಿದ್ವಿ ಸಿ ಎಮ್ ಅವರು. ಸೊ ಚರ್ಚೆ ಮಾಡೋಣ ಒಂದ್ಸಲ ಫ್ರೀ ಇದ್ದಾಗ ಅಂತ ಹೇಳಿದ್ದಾರೆ.
ಗೋಕಾಕ್ ಆದ್ರೆ ಬೈಲಹೊಂಗಲ್ ಗೋಕಾಕ್ ಆದ್ರೆ ಬೈಲಹೊಂಗಲು ಆಗ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಅಲ್ಲೂ ಕೂಡ ಡಿಮ್ಯಾಂಡ್ ಇದೆ.
ನಾಳೆ ನಾಳೆ ನಾಳೆ
ಆಗಿಲ್ಲ, ಭಾಳ ಮಾಡಲಿ, ಮೂರನೇ ಮಾಡಿದೆ ಈಗ ಅದೇ ಹೆಚ್ಚಿಗೆ. ಯಾಕಂದರೆ ಒಂದೊಂದು ಐದು ಐದೈದು ತಾಲೂಕು ಬರ್ತಾರೆ ಅಷ್ಟೇ.
ಬೆಳಗಾವ್, ಗೋಕಾಕ್, ಚಿಕ್ಕೋಡಿ.
ಮೂರು ಮಾಡ್ರು, ಮತ್ತು ಇನ್ನು ನಾಲ್ಕು ಮಾಡ್ರೆ ಇನ್ನೂ ಅದಕ್ಕೇನೋ ಮಹತ್ವ ಇರೋಲ್ಲ. ಜಿಲ್ಲೆ ಅಂದರೆ ಅಟ್ಲೀಸ್ಟು ಸ್ವಲ್ಪ ಅದಕ್ಕೆ ಏನಾರ ಏರಿಯಾ ಕೂಡ ದೊಡ್ಡದು ಬೇಕಾಗುತ್ತೆ. ಭಾಳ ಚಿಕ್ಕದು ಮಾಡೋಕ್ಕಾಗಲ್ಲ, ಭಾಳ ದೊಡ್ಡದು ಮಾಡಲಿಕ್ಕೆ ಆಗೋಲ್ಲ. ಮೂರಂದರೆ ಸರಿ ಇರ್ತೈತಿ. ಮತ್ತು ಹಿಂದೆ ಆದೇಶ ಆಗಿದ್ದಾನೆ ಜಾರಿ ಮಾಡೋಂತ ಅಷ್ಟು ಇರುತ್ತೆ ಅಷ್ಟೇ. ಅದು
ನಾಳೆ ಮುಖ್ಯಮಂತ್ರಿಗಳನ್ನ ಸಮ ಸಪೋರ್ಟ್ ಮಾಡಿ ಅಹಿಂದ ಸಮಾವೇಶ ಆಗ್ತಾ ಇರುವಂಥದ್ದು ಬೆಂಗಳೂರಲ್ಲಿ, ಜಿಲ್ಲೆಗಳಲ್ಲಿ ಕೂಡ ಆಗ್ತಾ ಇದೆ ಅಂತ ಅದ್ರ ಬಗ್ಗೆ ತಾವು.
ಆಗ್ತದ್ರೆ ಎಲ್ಲರೂ ಅವರವರ ಸ್ವಇಚ್ಛೆಯಿಂದ ಎನ್ ಜಿ ಒಗಳು, ಸಾಹಿತಿಗಳು, ಬುದ್ಧಿಜೀವಿಗಳು, ಸರ್ಕಾರ, ಪಕ್ಷ ಎಲ್ಲರೂ ಕೂಡ ತಮ್ಮ ಬದ್ಧತೆಯನ್ನು ಪ್ರದರ್ಶನ ಮಾಡಿದ್ರೆ ಮಾಡ್ತಿದ್ದಾರೆ ಅವರವರು.
ತಾವು ಏನು ಭಾಗವಹಿಸ್ ತಾವು ಏನಾದ್ರು
ಹಾಂ, ಇಲ್ಲ, ಅದ್ರಲ್ಲೇನು ಭಾಗವಹಿಸ್ತಿಲ್ಲ, ಅದಕ್ಕೆ ಬೇರೆ ಸಂಘಟನೆ ಇದೆ, ಅವ್ರು ಮಾಡ್ತಿದ್ದಾರೆ.
ಅಹಿಂದವನ್ನು ತಾವು
ಸರ್, ಈಗ ಸಿ ಎಂ ಅವರು ಕೂಡ ಇವತ್ತು ಹೇಳಾಕತ್ತಿದ್ರು, ನಮ್ಮಲ್ಲೂ ಕೂಡ ದೇಶದ್ರೋಹಿಗಳಿದ್ದಾರೆ, ನಮ್ಮ ಆಡಳಿತ ನಡ್ಸಕ್ ಕೊಡ್ತಾ ಇಲ್ಲ ಅನ್ನೋ.
ನಮ್ಮಲ್ಲಿ ಅಂದರೆ ವಿರೋಧ ಪಕ್ಷದವರು, ನಮ್ಮಲ್ಲಿ ಅಂದ್ರೆ
ಅಲ್ಲ, ಅದೇ ಸರ್, ಈಗಿನ ಇದ್ರೊಳಗು ಈ ಹಿಂದೆ ಕೂಡ ಇದ್ರು
ಅವ್ರು ಹೇಳ್ತಾರೆ, ಸ್ಪೆಸಿಫಿಕ್ ಆಗಿ ಹೇಳಿದ್ದಾರೆ, J D S B J P ಅಂತ ಸ್ಪೆಸಿಫಿಕ್ ಆಗಿ ಹೇಳಿದ್ದಾರೆ ಅವ್ರು.
ಬಲಂಗ ಅಂದ್ ಆಮೇಲೆ ಮತ್ತೆ ಬಿಜೆಪಿ ಅಂದ್ರೆ ಸರ್.
ನಮ್ಮವರೇ ಅನ್ನುವಂತ ಪದ ಬಳಸಿದ್ರು.
ಇಲ್ಲ ಇಲ್ಲ ಇಲ್ಲ,
ಒಂದು ನಮ್ಮವ್ರೆ ಅಂದ್ರೆ ಸರ್ ಕರೆದಿರುವಾಗ
ಸಂಗೊಳ್ಳಿ ರಾಯಣ್ಣನ ಉಲ್ಲೇಖಿಸಿ ಅನಂತರ
ನಮ್ಮವರೇ ಅಂತ ಹೇಳಿ ಪದ ಬಳಸಿದ್ರು, ಯಾರು ಅನ್ನೋದು ಗೊತ್ತಾಗ್ಲಿಲ್ಲ ನಮ್ಗೆ.
ನಮ್ಮವರೇ ಅಂತಂದ್ರೆ ಪ್ರಸ್ತುತ ದೇಶದಲ್ಲವರು ಅಂತ.
ನಮ್ಮವ್ರು.
ಹಂಗೇನಿಲ್ಲ. ಅವ್ರು ಹೇಳುವಂಥ ಅರ್ಥ ವಿರೋಧ ಪಕ್ಷದಲ್ಲಿ ನನ್ನ ವಿರೋಧಿಗಳದಾರ ಅಂತ ಹೇಳ್ತಾರೆ, ನಮ್ಮ ಪಕ್ಷದಲ್ಲಿ ಅಲ್ಲ.
ಯಾಕಂದ್ರೆ ಅದು ಬೇರೆ ಬೇರೆ ವಿಶ್ಲೇಷಣೆ ಆಗ್ತಾ ಇದೆ, ಜನರು ತಿಳ್ಕೊಳ್ಳೋದು.
ಅದನ್ನ.
ಬೇರೆ ವಿಶ್ಲೇಷಣೆ ನಮ್ಮದು ಗಟ್ಟಿಯಾಗಿದಾರಲ್ಲ, ಎಲ್ಲ ಸ್ಟ್ಯಾಂಡ್ ಗಟ್ಟಿಯಾಗಿ ಒಂದೇ ಕಡೆ ಇದೀವಿ ನಾವೇನು ಪ್ರಶ್ನೆ ಇಲ್ಲ. ಹೈಕಮಾಂಡು ಗಟ್ಟಿಯಾಗಿ ನಿಂತಿದೆ, ಸ್ಟೇಟ್ ಕಮಾಂಡು ಗಟ್ಟಿಯಾಗಿ ಎರಡೂ ನಿಂತಿದ್ದೀವಿ ನಾವು, ಎರಡೂ
ಮಂಗಳವಾರ ಕೇಸ್ ಬರುತ್ತೆ ಸರ್, ಎಲ್ಲರೂ ಕೂಡ ಕಾನ್ಫಿಡೆಂಟ್ ಆಗಿ ತಾವು ಎಷ್ಟು ಕಾನ್ಫಿಡೆಂಟ್ ಇದ್ರಿ ಮೇಡಮ್ ಅವರೇ?
ಬರ್ತಾರೆ. ಕೇಸ್ ನಡೀತಾ ಅದು ಅದ್ರ ಪಾಡಿಗೆ ಅದು ನಡೀತಾ ಇದೆ.
ಹಾಂ
ಕೇಸ್ ಒಂದು ಕಡೆ, ಅದು ಬದ್ಧತೆ ಒಂದು ಕಡೆ ಇದೆ. ಕೇಸ್ ನಡೀಲಿ, ಕಾನೂನು ವಕೀಲರಿದ್ದಾರೆ, ಅವರು ಹೋರಾಟ ಮಾಡ್ತಿದ್ದಾರೆ.
ಹಾಂ
ನಮ್ಮದೇನಾದ್ರು ಕೂಡ ಸರ್ಕಾರ ಸರ್ಕಾರ ಗಟ್ಟಿಯಾಗಿ ಉಳಿಬೇಕಷ್ಟೆ.
ಸರ್. ಈಗ ಮಹಾನಗರ ಪಾಲಿಕೆ ವಿಚಾರದಲ್ಲಿ ಎಲ್ಲೋ ಒಂದ್ ಕಡೆ ಹೈಕೋರ್ಟ್ ಸದ್ಯಕ್ಕೆ ಇಪ್ಪತ್ತು ಕೋಟಿ ರೂಪಾಯಿ ಠೇವಣಿ ಇಡ್ಬೇಕನ್ನುವಂತ ನಿಟ್ಟಿನಲ್ಲಿದೆ.
ನೋಡೋಣ, ನಾಳೆ ಮೀಟಿಂಗ್ ಏನೋ ಕರೆದಾರೆ, ನಾಳೆ ಮೀಟಿಂಗ್ ಕರೆದಾರೆ.
ಸೊ ಆರ್ಥಿಕ ಸಂಕಷ್ಟ
ಅದು ಕಾರ್ಪೊರೇಷನ್ ಗೊತ್ತಿಲ್ಲದೆ ಆಗಿದೆ. ಈಗ ಇಪ್ಪತ್ತು ಕೋಟಿ ಏಕಾಏಕಿ ತುಂಬೋದು ಭಾಳಷ್ಟು ಬರ್ಡನ್ ಆಗ್ತದೆ. ಅದಕ್ಕೆ ನಾಳೆ ಎಲ್ಲ ಅವರು ಚ ಮೇಯರ್ ಇದ್ದಾರೆ, ಸದಸ್ಯರಿದ್ದಾರೆ, ಚರ್ಚೆ ಮಾಡ್ತಾರೆ.
ಕಂಟೆಂಪ್ಟ್ ಆಫ್ ಕೋರ್ಟ್ ಆಗಿದೆ
ಮಾಡಿ ಏನು ಮಾಡ್ಬೇಕು, ಯಾಕಂದರೆ ಗೊತ್ತಿಲ್ಲದೊಮ್ಮೆ ಈಗ ಸಡನ್ನಾಗಿ ಇಷ್ಟು ತುಂಬ್ರಿ ಅಂತ ಹೇಳಿದರೆ ಭಾಳ ಕಷ್ಟದ ಕೆಲಸ ಇದು.
ಯಾರು ಹೊಣೆ ಸರ್ ಇದಕ್ಕೆ?
ಅಧಿಕಾರಿಗಳ ತಪ್ಪಿತಸ್ಥರ ಮೇಲೆ ಕೇಸ್
ಯಾರು ಹೊಣೆ?
ಎಲ್ಲ ಖಂಡಿತವಾಗಿ ಮಾಡಲೇಬೇಕು ನಾವು.
ದಾಖಲು ಮಾಡಕ್
ಇದನ್ನು ಮುಚ್ಚಿಟ್ಟು ಮಾಡಿದಾರ ಮ್ಯಾಗ ನಾವು ಕ್ರಮ ಮಾಡಲೇಬೇಕು.
ಅಲ್ಲ, ಹಿಂದಿನ ಸರ್ಕಾರದಲ್ಲಿ
ಈಗ ಅಧಿಕಾರಿಗಳು ಕೆಲವೊಬ್ಬರು ಒತ್ತಡಕ್ಕೆ ಮಣಿದು ಕೂಡ ಏನಾದ್ರು ಮಾಡಿದ್ರ?
ಅಲ್ಲ, ಅದು ಹೇಳಬೇಕಲ್ಲ, ಈಗ ಪಾಲಿಕೆ ಮುಂದೆ ಹೇಳಬೇಕು, ಹಿಂಗೆ ಹಿಂಗಾಗಿದೆ ಹಿಂಗಿದೆ ಅಂತ ಹೇಳಬೇಕಲ್ಲ. ಈಗ ಆಲ್ಮೋಸ್ಟು ಸರ್ಕಾರ ಪಾಲಿಕೆ ಬಂದು ಒಂದು ವರ್ಷನ ಆಯ್ತು ಈಗ ಒಂದು ವರ್ಷದಿಂದ ಅದನ್ನು ಮುಚ್ಚಿಟ್ಟಿದ್ದಾರೆ. ಈಗ ಹೇಳಬೇಕಿತ್ತು, ಹಿಂಗೆ ಹಿಂಗಿದೆ, ಇಷ್ಟು ತುಂಬಬೇಕಾಗಿದೆ. ಆವಾಗ ಚರ್ಚೆ ಮಾಡಿ ಏನೋ ದಾರಿ ಹುಡುಕ್ತಾ ಇದ್ದೀವಿ. ನಂದು ವಿಚಾರ ಅದೇ, ಅವ್ರು ಯಾರು ತಪ್ಪಿಸ್ತಿದ್ದಾರ, ಯಾರು ಹೋಗಿ ಅಲ್ಲಿ ಕೋರ್ಟಿಗೆ ಕೊಟ್ಟಿದ್ದಾರ, ಅವ್ರ ಮ್ಯಾಗ ಸರ್ಕಾರ ಕ್ರಮ ಕೈಗೊಳ್ಬೇಕು ಅಂತ ಪಾಲಿಕೆ ಕೂಡ ಅದ್ರ ಬಗ್ಗೆ ಚರ್ಚೆ ಮಾಡಬೇಕು.
ಅವ್ರ ಕಡೆಯಿಂದ ಇನ್ನೊಂದ್ ಕಡೆ ಖಾದರ್ವಾಡಿ ರೈತರು ಕೂಡ ಹೋರಾಟ ಮಾಡ್ತಾ ಇದ್ದಾರೆ ಸರ್, ತಮಗೆ ಅನ್ಯಾಯ ಆಗಿದೆ ಅಂತ.
ಇಲ್ಲ, ಆ ವಿಷಯ ಬೇರೆ, ಆ ವಿಷಯ ಬೇರೆ, ಅದು ಹೋರಾಟ
ಸ್ವಾತಂತ್ರ್ಯ ನಂತರ
ಅಲ್ಲ, ಅದು ಗಮನಕ್ಕಿದೆಯಾ ನಿಮ್ಗೆ?
ಮಾಡ್ತಿದ್ದಾರೆ, ಅದು ನೋಡೋಣ. ಅದ್ರ ಬಗ್ಗೆನೂ ಗಮನಕ್ಕಿದೆ, ಚರ್ಚೆ ಆಗಿದೆ. ಅವರು ಊರುಗಾರಿಕೆ ಇತ್ತು ನಮ್ಮದು ಮೊದಲು, ಏಕಾಏಕಿ ಬದಲಾವಣೆ ಆಗಿ ಯಾರೋ ವಾರಸಾದವ್ರು ಬಂದರು, ನಮ್ಮ ಲ್ಯಾಂಡ್ ಮಾರಿದಾರಂತ ಅವ್ರದ್ದು. ಈಗ ಅದರಲ್ಲಿ ಅರ್ಧ ಅವ್ರಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಸಾಧ್ಯ ಇದೆ, ಯಾಕಂದ್ರೆ ಅರ್ಧ ಮಾರಿಬಿಟ್ಟಿದ್ದಾರೆ. ಅದಕ್ಕೇನು ಮಾಡಲಿಕ್ಕೆ ಆಗೋಲ್ಲ ಸರ್ಕಾರ. ಉಳ್ದದ ಲ್ಯಾಂಡನ್ನು ಅವ್ರ ಊರುಗಾರಿಕೆ ಅಂತ ಏರಿಸಲಿಕ್ಕೆ ನಾವು ಈಗಾಗಲೇ ಡಿ ಸಿ ಅವ್ರಿಗೆ ಹೇಳಿದ್ದೀವಿ, ಮಾಡ್ತು ಅಂತ ಹೇಳಿದ್ದಾರೆ.
ಈಗ ಪಾಲಿಕೆ
ಸವದತ್ತಿ ಯಲ್ಲಮ್ಮ ಪ್ರಾಧಿಕಾರದ ಫೈಲ್ ವಾಪಸ್ ಬಂದಿದೆ ಸರ್, ವಿಶ್ವಾಸ ಹೇಳ್ತಾರೆ, ಯಾಕೋ ವಿಶ್ವಾಸ ಅವಿಶ್ವಾಸ ತೋರಿಸ್ತಾರೆ.
ಯಾವುದ್ರೆ
ಸೌದತ್ತಿ ಎಲ್ಲಮ್ಮ ಅದು ಫೈಲ್ ಸರ ರಾಜಭವನದಿಂದ ವಾಪಸ್ ಬಂದಿದೆ ಸರ್.
ಹ್ಞೂ ಅದೇನು ರೂಟೀನ್, ಅವೆಲ್ಲ ಬರ್ತಾವ ಹೋಗ್ತಿರ್ತಾವ, ಅವ್ರು ಕೇಳ್ತಿರ್ತಾರೆ, ಮಾಹಿತಿ ಕೇಳ್ತಾರೆ, ಹೋಗ್ತಾರೆ ಬರ್ತಾರೆ. ಅದಕ್ಕೇನು ಭಾಳ ಮಹತ್ವ ಕೊಡೋದು ಅವಶ್ಯಕತೆ, ರೂಟೀನ್ ನಾವು
ವೈದ್ಯರು ಹೆದರೋ ವೈದ್ಯರು ಹೆದರೋ ಅವಶ್ಯಕತೆ ಇಲ್ಲ ಸರ್.
ಇಲ್ಲ, ರೂಟೀನ್ ಪ್ರೊಸೆಸ್ ಭಾಳಷ್ಟು ಕೇಳ್ತಾರೆ. ನಾ ಮೊನ್ನೆ ಕೂಡ ಹೇಳಿದೆ, ರಾಜ್ಯಪಾಲರಿಗೆ ಕೇಳೋ ಅಧಿಕಾರ ಇದೆ, ಇದೇನು ಎಂತ ಕೇಳುವಂಥ ಅಧಿಕಾರ ಇದೆ, ಅದು ನಾವು ಮತ್ತೆ ಅದಕ್ಕೆ ಉತ್ತರ ಕೊಟ್ಟರೆ ಮಂಜೂರು ಮಾಡ್ತಾರೆ.
ಯಾಕಂದ್ರೆ ನೀವು
ಹಾ, ಹೋಳಿಗೆ
ಹೋಳಿಗೆ.
ಹೋಳಿಗೆ
ಬಹಳ ಖುಷಿ ಆಗಿದ್ದಾರೆ, ನೀವು ಕೂಡ ಖುಷಿ ಆಗಿದ್ದಾರೆ.
ಗ್ಯಾರಂಟಿ ಬಹಳಷ್ಟು ಟೀಕೆಗಳ ಮಧ್ಯೆ.
ನೀವೊಂದು ಸೀರೆ ಕೊಟ್ಟರು, ಸಿ ಎಂ ಅವ್ರು ಒಂದು ಸೀರೆ ಕೊಟ್ಟರು ಅಂತ ಹೇಳಿ ಫುಲ್ ಖುಷಿಯಾಗಿರೋದು.
ನೋಡಿ, ರಾಜ್ಯದ ಒಂದು ಕೋಟಿ ಇಪ್ಪತ್ತ್ಮೂರು ಲಕ್ಷ ಕುಟುಂಬಗಳಿಗೆ ಗೃಹಲಕ್ಷ್ಮಿಯ ಲಾಭ ಆಗ್ತಾ ಇದೆ. ಕಳೆದ ಎರಡು ತಿಂಗಳಿಂದ ತಾಂತ್ರಿಕದ ಒಂದು ದೋಷದಿಂದ ಇದನ್ನು ಮಾಡ್ಲಿಕ್ಕೆ ಆಗಲಿಲ್ಲ, ಬಟ್ ಈಗ ಮತ್ತೆ ನಾವು ಕಂಟಿನ್ಯೂ ಕೊಡ್ತಾ ಇದ್ದೀವಿ. ಬಟ್ ಇಂಥ ನಿಸ್ವಾರ್ಥತೆಯಿಂದ ಇವರೇನು ಅಕ್ಕ ತಾಯಿಯವರು ಮಾಡಿದ್ದಾರೆ, ಇದನ್ನು ನೋಡಿದ್ರೆ ನಮಗೆ ನಿಜವಾಗ್ಲೂ ಎಲ್ಲೋ ಸಿದ್ದರಾಮಯ್ಯ ಸಾಹೇಬ್ರ ಕನಸು, ಡಿ ಕೆ ಶಿವಕುಮಾರ್ ಅವರ ಕನಸು ಈಡೇರ್ತಾ ಇದೆ ಅಂತ ಅನ್ನುವಂಥ ಭಾಸ. ಉಪಕಾರ ಸ್ಮರಣೆ ಮಾಡೋದಿದೆಯಲ್ಲ, ಎಲ್ಲರೂ ಪ್ರಯೋಜನ ತಗೊಳ್ತಾರೆ ಯೋಜನೆಗಳದ್ದು, ಆದರೆ ತಗೊಂಡಂಥ ಯೋಜನೆ ಮಾಡಿದಂಥವ್ರನ್ನ ನೆನೆಸ್ತಾರಲ್ಲ, ಅದೇ ದೊಡ್ಡ ದೇವರ ಅದ್ರಲ್ಲಿ ನಾವು ಕಾಣ್ತೀವಿ. ಅಕ್ಕ ತಾಯಿಯವರಿಗೆ ಅಭಿನಂದನೆ ಸಲ್ಲಿಸ್ತೀವಿ.
ಅಕ್ಕ ತಾಯಿರು ಹೇಳ್ತಾ ಇದ್ರಿ ಅಂತ ನೀವು ಬಂದ್ ಮಾಡಕ್ ಹೋಗ್ಬೇಡ್ರಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ರು.
ಅವರಂಥ ಸಾವಿರಾರು ಮಹಿಳೆಯರಿಗೆ ಅನುಕೂಲ ಆಗಿದೆ, ಅವರ ಕಾಳಜಿಯನ್ನು ಕಳಕಳಿಯನ್ನು ಅವ್ರು ತೋರಿಸ್ತಾ ಇದ್ದಾರೆ.
ಬೆಂಗಳೂರಲ್ಲೂ ಕೂಡ ಕೆಲವೊಂದಿಷ್ಟು ಜನರಿಗೆ ಇನ್ನೂ ಬಂದಿಲ್ಲ ಅನ್ನುವಂಥ.
ಎಂಬತ್ತು ಸಾವಿರ ಜನರಿಗೆ ಏನು ನಮ್ಮ ಹನ್ನೊಂದನೇ ಕಂತಿದೆ, ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಜನರಿಗೆ ಹೋಗಿದೆ. ಎಂಬತ್ತು ಸಾವಿರ ಜನರಿಗೆ ಸ್ವಲ್ಪ ಹೋಗಿಲ್ಲ, ನಾಳೆ ನಾಳಿದ್ರಲ್ಲಿ ಕ್ಲಿಯರ್ ಆಗುತ್ತೆ. ಮತ್ತು ಜುಲೈ ಮತ್ತು ಆಗಸ್ಟದ್ದು ಕೂಡ ಈಗ ಪೈಪ್ಲೈನ್ನಲ್ಲಿದೆ, ಅದು ಕೂಡ ಕ್ಲಿಯರ್ ಆಗುತ್ತೆ.
ಬೆಳಗಾವಿ ಜಿಲ್ಲಾ ವಿಭಜನೆ ಕುರಿತು ತಮ್ಮ ಅಭಿಪ್ರಾಯ?
ಅದು ಈಗಾಗಲೇ ಜಿಲ್ಲಾ ಉಸ್ತುವಾರಿಗಳು ಹೇಳಿದ್ದಾರೆ, ಇನ್ನು ಪದೇ ಪದೇ ಏನು ಅದರಲ್ಲಿ ಹೇಳೋದು.
ಅಲ್ಲ, ನೀವು ನೀವು ಗಟ್ಟಿ.
ನಾನು ಗಟ್ಟಿಯಾಗಿ ವಿಭಜನೆ ಪರವಾಗಿದ್ದೀನಿ, ಗಟ್ಟಿಯಾಗಿನೇ.
ಎಲ್ಲ ಎಲ್ಲರೂ ಎಲ್ಲರೂ ಆಗ್ಬೇಕು, ಎಲ್ಲರೂ ಕಟ್ಟಿದ್ದೀವಿ, ಆಗಲೇಬೇಕಂತಿದೆ
ಯಾಕೆಂದರೆ ಅಡ್ಮಿನಿಸ್ಟ್ರೇಟಿವ್ ಆಗಲಿ ಅಥವಾ ಅಭಿವೃದ್ಧಿ ಆಗಲಿ ಒಂದು ಮೂಲೆಯಿಂದ ಒಂದು ಮೂಲೆಗೆ ಹೋಗಲಿಕ್ಕೆ ಭಾಳ ತೊಂದರೆ ಆಗ್ತಾ ಇದೆ. ಎಲ್ಲರೂ ಚುರುಕಾಗಿ ಕೆಲಸ ಮಾಡಿದ್ರೆ ಅಧಿಕಾರಿಗಳು ಕೂಡ ಚುರುಕಾಗಿರ್ತಾರೆ. ಭಾಳ ದೊಡ್ಡ ಜಿಲ್ಲೆ, ಹದಿನಾಲ್ಕು ತಾಲೂಕಿದೆ, ಮೂರು ಜಿಲ್ಲೆ ಆಗಬೇಕನ್ನುವಂಥದ್ದು ಆ ಒತ್ತಡ ಒತ್ತಾಸೆ ನಂದು ಕೂಡ ಇದೆ. ಮಾನ್ಯ ಮುಖ್ಯಮಂತ್ರಿಗಳವ್ರಿಗೆ ಇವತ್ತು ಹೋಗಬೇಕಾದ್ರೆ ನಾವೆಲ್ಲರೂ ಗಾಡಿಯಲ್ಲಿ ಕೂಡ ನಾವು ಚರ್ಚೆ ಮಾಡಿದ್ದೀವಿ.
ಬಟ್ ಕೌಜಲಗಿ ಅವರು ಮಾತ್ರ ಆಗೋದಾದ್ರೆ ಫಸ್ಟ್ ನಮ್ದೇ ಪ್ರಿಫರೆನ್ಸ್ ಬರ್ಬೇಕು.
ನೋಡಿ, ಅವರು ಅದನ್ನು ಹೇಳ್ತಾರೆ, ಇವರು ಇದನ್ನು ಹೇಳ್ತಾರೆ, ಅದನ್ನು ನಾನು ವಿರೋಧ ಮಾಡೋದಿಲ್ಲ. ಎಲ್ಲರಿಗೂ ಕೂಡ ತಮ್ಮ ತಮ್ಮ ಇದು ಜಿಲ್ಲೆ ಆಗ್ಬೇಕನ್ನುವಂಥ ಆಸೆ ಇದೆ. ನಾನು ಹೇಳ್ತಾ ಇರೋದು ಡೆವಲಪ್ಮೆಂಟ್ಗೋಸ್ಕರ ಈ ಜಿಲ್ಲೆ ವಿಭಜನೆ ಆಗಲಿ, ಅದು ಯಾವುದಾದ್ರೂ ಆಗಲಿ ಅಂತ ನಾನು.
ಅಷ್ಟೇ. Okay,
Thank you sir.
Corporators को बुलाएंगे बोला, कॉर्पोरेटर्स को बुलाया।
ಹ್ಞೂ ಹ್ಞೂ ಚಲೋ ಕಲ್ ಕಾ ದೇಖೋ ಸೀರಿಯಸ್ಲಿ वो इनके ऊपर.